ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಹೊಸ ಕ್ಲಿನಿಕ್ ಓಪನ್ ವಿಚಾರಕ್ಕೆ ಕಲಹ ಶುರುವಾಗಿತ್ತಂತೆ. ಅಪ್ಡೇಟ್ ಸಿಗ್ತಾ ಇದೆ. ಮಗ ಹಾಗೂ ಅಳಿಯನಿಗೆ ಕ್ಲಿನಿಕ್ ಓಪನ್ಗೆ ಮುಂದಾಗಿದ್ದಂತ ಕೃತಿಕಾ ತಂದೆ. ಕೃತಿಕಾಳ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತ ಟ್ವಿಸ್ಟ್ ಇದು. ಕೃತಿಕಾ ತಂದೆ ಏನಿದ್ದಾರೆ, ಮಗ ಅಳಿಯ ಇಬ್ಬರಿಗೂ ಸೇರಿ ಒಂದು ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಮುಂದಾಗಿದ್ರು. ಆದ್ರೆ ಅಲ್ಲಿಂದಾನೇ ಇಬ್ಬರ ನಡುವೆ ಇರಿಸು ಮುರಿಸು ಶುರುವಾಗಿತ್ತು. ಕ್ಲಿನಿಕ್ ಓಪನ್ ಮಾಡೋದಕ್ಕೆ ಅಂತ ಇಂಟ್ರೆಸ್ಟ್ ತೋರಿಸಿರ್ಲಿಲ್ವಂತೆ ಆರೋಪಿ. ಅಲ್ಲಿಂದ ಗಂಡ ಹೆಂಡತಿ ಮಧ್ಯೆ ಒಂದಷ್ಟು ಕಲಹ ಜಗಳ ಶುರುವಾಗಿತ್ತು. ತದನಂತರ ವಿಕ್ಟೋರಿಯಾ ಆಸ್ಪತ್ರೆಗೆ ಕೆಲಸಕ್ಕೆ ಸೇರಿದ್ರು ಈ Mahendra Reddy ಕೊಲೆ ಆರೋಪಿ. ಅತ್ತ ಡಾಕ್ಟರ್ ಕೃತಿಕಾ ರೆಡ್ಡಿಗೂ ಅನಾರೋಗ್ಯ ಉಂಟಾಗಿತ್ತು. ಇದೇ ಕಲಹ ಪತ್ನಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಪತ್ನಿಗೆ ತಾನೇ ಟ್ರೀಟ್ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಾಗಿ ಈತ ತೋರಿಸ್ಕೊಳ್ತಾ ಇದ್ದ. ಆಕೆಯ ತಂದೆ ತಾಯಿಗೂ ಕೂಡ ಕಿಂಚಿತ್ತು ಡೌಟ್ ಬಂದಿರಲಿಲ್ಲ, ನನ್ನ ಮಗಳಿಗೆ ಈತ ಸಾಯುವಂತೆ ಇಂಜೆಕ್ಷನ್ ಕೊಡ್ತಿದ್ದಾನೆ, ಟ್ರೀಟ್ ಮಾಡ್ತಿದ್ದಾನೆ ಅಂತ. ಆದ್ರೆ ನೋಡಿ, ಕ್ಲಿನಿಕ್ ವಿಷಯಕ್ಕೆ ಶುರುವಾದಂತ ಒಂದು ಇರಿಸು ಮುರಿಸು ಜಗಳ ಕೊನೆಗೆ ಪತಿಯಿಂದಾನೇ ಪತ್ನಿಯ ಕೊಲೆಯಾಗಿ ಅಂತ್ಯ ಆಗಿದೆ. ಡಾಕ್ಟರ್ ಕೃತಿಕಾ ರೆಡ್ಡಿಯ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸಿಗ್ತಾ ಇರುವಂತ ಅಪ್ಡೇಟ್ ಇದು. ಪೋಸ್ಟ್ ಮಾರ್ಟಮ್ ಮಾಡೋವರೆಗೂ ಕೂಡ ಗೊತ್ತಾಗಿರ್ಲಿಲ್ಲ ಆಕೆಯನ್ನ ಕೊಂದಿದ್ದು ಆಕೆ ಗಂಡ ಅಂತೇಳಿ. ಇಬ್ರು ಕೂಡ ಡಾಕ್ಟರ್ಸೇ. ಆಕೆಗೆ ಅನಾರೋಗ್ಯ ಉಂಟಾಯ್ತು ಅನ್ನುವಂಥ ಕಾರಣಕ್ಕೆ ಶುರುವಾದಂಥ ಗಲಾಟೆ. ಈಗ ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ.